ಸ್ಲಿಪ್ಪರ್ ಚೆನ್ನಾಗಿದೆ ನೋಡಿ. ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಶುಕ್ರವಾರ. ನಾವು ಕೂಡ ರೆಡಿ ಆಗಿದ್ದೀವಿ ಬ್ಯಾಂಗ್ಳೂರ್ಗೆ ಹೊರಡೋದಕ್ಕೆ. ಇವಾಗ ಬೆಳಗಿನ ಜಾವ 4:30 ಆಗಿದೆ. ನಾವು ಎದ್ದಿದ್ದು ಆಲ್ಮೋಸ್ಟ್ 3:30, 3:45 ಹಂಗೆ ಎದ್ದಿದ್ವಿ. ಅಂದರೆ ಜಸ್ಟ್ ಮುಖ ಎಲ್ಲ ತೊಳ್ಕೊಂಡು ಅಷ್ಟೇ ರೆಡಿ ಆಗಿದ್ದು, ಹಾಗೆ ಡ್ರೆಸ್ ಹಾಕ್ಕೊಂಡಿದ್ವಿ. ಇನ್ನೇನು ಸ್ನಾನ ಎಲ್ಲ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ಮತ್ತೆ ನಾವು ಟ್ರೈನ್ ಜರ್ನಿ ಮಾಡೋದಲ್ಲ, ಅಲ್ಲೇ ಹೋಗಿ ಆರಾಮಾಗಿ ಫ್ರೆಶ್ ಅಪ್ ಆದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಏನು ರೆಡಿ ಆಗಿ ಅಂದರೆ ಸ್ನಾನ ಎಲ್ಲ ಏನು ಮಾಡೋಕ್ಕೆ ಹೋಗಿಲ್ಲ. ಜಸ್ಟ್ ಹಾಗೆ ಎದ್ದು ಮುಖ ತೊಳ್ಕೊಂಡು ರೆಡಿಯಾಗಿ ಹೊರಟಿದ್ದೀವಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ಸಬ್ಸ್ಕ್ರೈಬ್ ಆಗಿದ್ದೀರಾ, ನನ್ನ ಚಾನಲ್ ಹೆಸರು ಹರ್ಷಿ ಕನ್ನಡ ವ್ಲಾಗ್. ನಾನು ಶಿವಮೊಗ್ಗದಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತಿದ್ದೀನಿ. ಹಾಗೆಯೇ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಹೋಗಿ ಇವಾಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ನನ್ನ 5th month complete ಅಂದರೆ 6th month train journey ಹೆಂಗಿರುತ್ತೆ ಏನು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆದರೆ ಮುಂಚೆ ನಾನು kavan ಪ್ರೆಗ್ನೆಂಟಲ್ಲೆಲ್ಲ ಟ್ರಾವೆಲ್ ಮಾಡಿದ್ದೀನಿ, ಅಂದರೆ ಕಾರಲ್ಲೆಲ್ಲ ಟ್ರಾವೆಲ್ ಮಾಡಿದ್ದೀನಿ. ನೋಡೋಣ ಈ ಟೈಮ್ ಹೆಂಗಿರುತ್ತೆ. ಫಸ್ಟ್ ಟೈಮು ಟ್ರಾವೆಲ್ ಮಾಡ್ತಿದ್ದೀನಿ ಆಫ್ಟರ್ ಪ್ರೆಗ್ನೆನ್ಸಿಲಿ 6th ಮಂತಲ್ಲಿ. ನೋಡೋಣ ಹೇಗಿರುತ್ತೆ ಜರ್ನಿ ಅಂತ ಹೇಳಿ. ಅಂದರೆ ಸ್ಮೂತಾಗೇ ಇರುತ್ತೆ ಅಂದ್ಕೊತೀನಿ, ಯಾಕಂದರೆ ಇದು 4 ಅವರ್ಸ್ ಅಷ್ಟೇ ಟ್ರೈನ್ ಜರ್ನಿ ಇರೋದ್ರಿಂದ ಶತಾಬ್ದಿ ತುಂಬಾ ಬೇಗನೆ ಹೋಗುತ್ತೆ. 5:15ರಿಂದ 9:30ಗೆಲ್ಲ ಬ್ಯಾಂಗ್ಳೂರು ಇರುತ್ತೆ. ನೋಡೋಣ ಹೆಂಗಿರುತ್ತೆ ಏನು ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀವಿ. ಬನ್ನಿ ಹೊರಡೋಣ ಇವಾಗ ರೈಲ್ವೆ ಸ್ಟೇಷನ್ಗೆ. ಯಾಕಂದರೆ ಅಲ್ಲೋಗಿ ನಾವು ಟ್ರೈನ್ ಕಂಪಾರ್ಟ್ಮೆಂಟೆಲ್ಲ ಹುಡ್ಕೊಳ್ಳೋ ಅಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತೆ. ಇಲ್ಲಿಂದ ಹೋಗಬೇಕು ರೈಲ್ವೆ ಸ್ಟೇಷನಿಗೆ, ಆಲ್ಮೋಸ್ಟ್ ಒಂದು 7-8 ಕಿಲೋಮೀಟ್ರ್ ಮೇಲೆ ಇದೆ. ಹಂಗಾಗಿ ನೈಟ್ ಟೈಮ್ ಅಲ್ವಾ, ಸ್ವಲ್ಪ ಬೇಗನೆ ಹೋದರೆ ಬೆಟರ್ ಇರುತ್ತೆ. ಅಂದರೆ ಕತ್ಲೆ ಇರುತ್ತಲ್ಲ, ಸ್ವಲ್ಪ ಬೇಗನೆ ಹೋದರೆ ಬೆಟರ್ ಇರುತ್ತೆ ಅಂತೇಳಿ ಇವಾಗ ಹೊರಡ್ತಾ ಇದ್ವಿ. ಬನ್ನಿ ನೋಡೋಣ, ಅಲ್ಲಿ ಹೋದ್ಮೇಲೆ ಸಿಗ್ತೀನಿ. ನಾವು ಕರೆಕ್ಟಾಗಿ ರೈಲ್ವೆ ಸ್ಟೇಷನ್ಗೆ ಹೋದಾಗ ಇನ್ನೊಂದು 15ರಿಂದ 20 ನಿಮಿಷ ಇತ್ತು ಅಷ್ಟೇ. ಅದು ಜನಗಳು ಮಾತ್ರ ಯಾರೂ ಇರಲಿಲ್ಲ ಅಷ್ಟಾಗಿ. ಇವಾಗ ಜಸ್ಟ್ ಟ್ರೈನ್ ಹತ್ತಿದ್ದೀವಿ. ಇನ್ನು ಟೈಮ್ ಬಂದು 4 ಗಂಟೆಗೆ 4 ನಿಮಿಷ ಇದೆ. ಇನ್ನು 4 ನಿಮಿಷ ಇದೆ. ಆದರೆ ಬಟ್ ಫುಲ್ಲು ಬೋಗಿ ಎಲ್ಲ ಖಾಲಿ ಇದೆ, ಅಷ್ಟೇನು ಜನ ಇಲ್ಲ. ಇನ್ನು ನಮ್ಮ ಕಡೆಯವರೇ ಇನ್ನು ಒಂದು 4-5 ಜನ ಬರ್ತಾರೆ ಅಷ್ಟೇ. ಅದು ಬಿಟ್ಟರೆ ಫುಲ್ಲು ಸೀಟೆಲ್ಲ ಫುಲ್ಲು ಖಾಲಿ ಆಗಿದೆ. ಇದೇ ಫಸ್ಟ್ ಟೈಮ್ ಇಷ್ಟೊಂದು ಫ್ರೀಯಾಗಿ ನೋಡ್ತಾ ಇರೋದು. ಅದೇ ರಜೆ ಟೈಮು ತುಕ್ಕ ಫುಲ್ಲು ಏನಂದರೆ ರಶ್ ಇರುತ್ತೆ ಅಂದ್ಕೊಂಡು ನಾವು ಸೋಮವಾರನೇ ಬುಕ್ ಮಾಡ್ಕೊಂಡಿದ್ವಿ. ಆದರೆ ಇವತ್ತು ನೋಡಿದ್ರೆ ಫುಲ್ಲು ಖಾಲಿ ಇದೆ. ಹಂಗೂ ನೈಟ್ ಒಂದು ಟಿಕೆಟ್ ಮತ್ತೆ ಬುಕ್ ಮಾಡಿದ್ವಿ, ಅವಾಗ ಇನ್ನೂ ಸೀಟ್ ಖಾಲಿ ಇತ್ತು. ಏನಪ್ಪ ಗೊತ್ತಿಲ್ಲ, ಇಷ್ಟೊಂದು ಫ್ರೀ ಇದೆ ಫಸ್ಟ್ ಟೈಮ್ ಟ್ರೈನಲ್ಲಿ. ಅಂದರೆ ಈ ಟ್ರೈನು ಇಷ್ಟೊಂದು ಫ್ರೀ ಆಗಿರೋದು ನೋಡ್ತಾ ಇರೋದು ನಾನು ಕೂಡ. ಎಲ್ಲೂ ಜನ ಇಲ್ಲ.
ಹಾಗೆಯೇ ಇವರು ನನ್ನ ಹಸ್ಬೆಂಡ್ ಕಸಿನ್ಸ್ ಇವರಿಬ್ರು. ಇವರು ಕೂಡ ನಮ್ಮ ಜೊತೆನೇ ಒಟ್ಟಿಗೆ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಅಂದರೆ ಮುಂಚೆನೆಲ್ಲ ಮಾತಾಡ್ಕೊಂಡಿದ್ದೀವಿ. ಇನ್ನು ಮಕ್ಳಿಗೆ ಇನ್ನೇನು ಕೆಲಸ ಅಂತ ಹೇಳಿ ಅವರು ಒಂದು ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ತೀವಿ ಅಂತೇಳಿ ನೋಡ್ಕೊಂಡು ಕೂತಿದ್ದಾರೆ. Hello everyone, welcome back again. ಟ್ರೈನಲ್ಲಿ ನನಗೆ ಯಾವುದೇ ಥರ ವೀಡಿಯೋಸ್ ಮಾಡೋದಕ್ಕಾಗಲಿಲ್ಲ. ನನಗೆ ಸಿಕ್ಕಾಪಟ್ಟೆ ಹಿಂಸೆ ಅನ್ನಿಸ್ತಿತ್ತು. ಯಾಕಂದರೆ ಸಣ್ಣಕ್ಕಿರುತ್ತಲ್ಲ ಸೀಟ್ಸ್ ಎಲ್ಲ, ಅಷ್ಟಾಗಿ ಕಂಫರ್ಟಬಲ್ ಅನ್ನಿಸ್ತಿರ್ಲಿಲ್ಲ. ಸ್ವಲ್ಪ ಜರಿಕೊಂಡು ಕುತ್ಕೊಳ್ಳೋ ಅಂದರೆ ಈ ಕಡೆ ರೈಟ್ ಸೈಡು ಒಂಥರ ಇಟ್ಕೊಂಡಂಗೆ ಸ್ಟ್ರೆಚ್ ಆಗುತ್ತಲ್ಲ, ಆ ಥರ ಫೀಲ್ ಅನಿಸ್ತಿತ್ತು. ಹಾಗಾಗಿ ನನಗೆ ಕಂಫರ್ಟಬಲ್ ಆಗ್ತಾ ಇರಲಿಲ್ಲ. ಆಮೇಲೆ ಪಕ್ಕದಲ್ಲಿ ಒಂದೆರಡು ಸೀಟ್ ಖಾಲಿ ಇತ್ತು ಅಂತೇಳಿ ನನ್ನ ಹಸ್ಬೆಂಡು ಆ ಕಡೆ ಕೂತಿದ್ರು. ನಾನೊಂದು 10 ನಿಮಿಷ ಕಾಲು ಗಂಟೆ ಮಲಗಿದ್ದೆ. ಅವಾಗ ಒಂದು ಸ್ವಲ್ಪ ನಿದ್ದೆ ಬೇರೆ ಥರ ಬೇರೆ ಆಗಿತ್ತು. ಒಂದು ಸ್ವಲ್ಪ ನಿದ್ದೆ ಹೋಗುತ್ತೆ ಅಷ್ಟು ಮಲ್ಕೊಂಡು ಆಮೇಲೆ ಮತ್ತೆ ಕುತ್ಕೊಂಡೆ, ಕಂಫರ್ಟಬಲ್ ಅನ್ನಿಸ್ಲಿಲ್ಲ. ಹಾಗೆಯೇ ಇನ್ನು ಲಾಸ್ಟಿಗೆ ಫುಲ್ಲು ಎಲ್ಲ ಕಂಪಾರ್ಟ್ಮೆಂಟು ಏನು ಖಾಲಿ ಇತ್ತಲ್ಲ, ಲಾಸ್ಟಿಗೆ ಇನ್ನೇನು ಟ್ರೈನ್ ಓಡೋ ಎಷ್ಟೊತ್ತಿಗೆ ಫುಲ್ ಎಲ್ಲ ಕಂಪಾರ್ಟ್ಮೆಂಟು ಕೂಡ ಫುಲ್ ಆಗೋಗ್ಬಿಟ್ಟಿತ್ತು. ಬರ್ತಾ ಬರ್ತಾ ಎಲ್ಲೂ ಒಂದು ಸೀಟು ಸಿಗ್ತಾ ಇರಲಿಲ್ಲ. ಹೆಂಗೋ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಬಂದ್ವಿ ಅಂತಿತ್ತು. ನಾವು ಬರೋ ಅಷ್ಟ್ರಲ್ಲಿ, ಮನೆಗೆ ಬರೋ ಅಷ್ಟರಲ್ಲಿ 10 ಗಂಟೆ ಆಗಿತ್ತು. ತಗೋ ಇದು ಹಚ್ಕೋ kavan, kavan ಸನ್ಸ್ಕ್ರೀನ್ ಹಾಕೋಬ ಬೇಗ. ನನ್ನ ಮಗ ಸ್ನಾನ ಮಾಡಿದ ತಕ್ಷಣ ಅವನು ಕೆಲವೊಂದೊಂದು ಸತಿ ಮಾತ್ರ ಕ್ರೀಮ್ಸ್ ಎಲ್ಲ ಹಚ್ಕೋತಾರೆ, ಇಲ್ಲಾಂದರೆ ನಾನು ಅವನಿಗೆ ಕರೀತಾ ಇರ್ಬೇಕು 50 ಸತಿ. ಅವನೇ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಂದಿದ್ದಾನೆ, ಕೈಯಲ್ಲಿ ಹಾಕೊಂಡಿದ್ದೀನಿ ತಳಗಿದ್ದ ಅಂತ ಹೇಳಿ, ಮತ್ತಿನ್ನೇನು ಕರಿಯೋದು ಅಂತ ಹೇಳಿ. ಹಾಗೆಯೇ ನಮ್ಮ ಮನೆಗೆ ಬಂದು ತಿಂಡಿ ಎಲ್ಲ ತಿಂದ್ಕೊಂಡು ಚಿತ್ರಾನ್ನ ಮಾಡಿದರು, ತುಂಬ ಚೆನ್ನಾಗಿತ್ತು. ಚಿತ್ರಾನ್ನ ತಿಂದ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿದ್ದೀವಿ. ಇವಾಗ ಸ್ವಲ್ಪ ಹೊರಗಡೆ ಹೋಗೋಣ ಅಂತೇಳಿ, ಅಂದರೆ ಏನಾದರೂ ಶಾಪಿಂಗ್ ಇದ್ದರೆ ಶಾಪಿಂಗ್ ಮಾಡ್ಕೊಬರೋಣ ಅಂತೇಳಿ ಸಂಜೆ ಬಂದು ಬಂಡೆ ಮಹಾಕಾಳಿ ಅಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ವಿ. ಲಾಸ್ಟ್ ಟೈಮ್ ಬಂದಾಗ ಹೋಗೋದಕ್ಕಾಗಲಿಲ್ಲ. ನೋಡಬೇಕು, ಏನೇನೋ ಪ್ಲ್ಯಾನ್ಸ್ ಹಾಕ್ಕೊಂಡಿದ್ದಾರೆ ಎಲ್ಲರೂ, ಏನೇನು ಮಾಡ್ತಾರೋ ಗೊತ್ತಿಲ್ಲ, ಯಾವ್ದು ಎಕ್ಸಿಕ್ಯೂಟ್ ಮಾಡ್ತಾರೆ ಏನು ಅಂತ ನೋಡೋಣ. ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ ಇವತ್ತಿನ ದಿನ ಹೇಗಿತ್ತು, ಈ ವ್ಲಾಗ್ ಹೇಗೋಗುತ್ತೆ ಅನ್ನೋದು ನನಗೂ ಗೊತ್ತಿಲ್ಲ. ಬನ್ನಿ ಕೆಳಗಡೆ ಹೋಗೋಣ. ಇನ್ನು ಎಲ್ಲರೂ ರೆಡಿಯಾಗಿ ಕ್ಯಾಬ್ ಬುಕ್ ಕೂಡ ಬುಕ್ ಮಾಡಿದ್ವಿ. ಇನ್ನು ಕ್ಯಾಬ್ ಬಂದರೆ ಅವರು ಒಂದು ಮಕ್ಕಳನ್ನು ಎಕ್ಸ್ಟ್ರಾ ಕೂರಿಸ್ಕೋತಾ ಇರಲಿಲ್ಲ, ತೊಡೆ ಮೇಲೆ ಕೂರಿಸ್ಕೋತೀವಿ ಅಂತಲೂ ಹೇಳ್ತಿರ್ಲಿಲ್ಲ. ಹೀನಾಮಾನವಾಗಿ ಕೆಳಗಡೆ ಇಳಿಸ್ಬಿಟ್ರು. ತುಂಬ ವಸ್ತು ಇದ್ದಾರೆ ಇಲ್ಲಿ ಕ್ಯಾಬ್ಸ್ ಎಲ್ಲ, ಅಂದರೆ ಓಲೋ ಡ್ರೈವರ್ಸ್ಗಳೆಲ್ಲ. ಹಾಗೆ ಇನ್ನು ನಾವು ಹೋಗಿದ್ದು ಹೋಮ್ ಕಲೆಕ್ಷನ್ ಅಂತ ಹೇಳಿ. ಇಲ್ಲಿ ಮಾತ್ರ ಚಿಕ್ಕ ಮಕ್ಕಳು ಬಟ್ಟೆ ತುಂಬಾ ಚೆನ್ನಾಗಿದೆ, ತುಂಬ ಅಫೋರ್ಡಬಲ್ ಆಗಿದೆ. ಅಂದರೆ ಟೀ ಶರ್ಟ್ಗಳು ಸಿಗುತ್ತೆ ಚೆನ್ನಾಗಿ ಕಲೆಕ್ಷನ್ಸ್, ಆದರೆ ಶರ್ಟ್ ಕಲೆಕ್ಷನ್ಸ್ ಎಲ್ಲ ಅಷ್ಟು ಕಡಿಮೆನೆ, ಆದರೆ ಬಟ್ಟೆಗಳು ಮಾತ್ರ ತುಂಬಾ ಚೆನ್ನಾಗಿದೆ.
ಸ್ಲಿಪ್ಪರ್ ಚೆನ್ನಾಗಿದೆ ನೋಡಿ.
ನಾವಂತೂ ಒಂದು 5-6 ಸಾವಿರ ರೂಪಾಯಿ ಶಾಪಿಂಗ್ ಏನೋ ಮಾಡ್ಕೊಂಡ್ವಿ. ಇನ್ನು ನಾವು ಶಾಪಿಂಗ್ ಮಾಡಿ ಹೊರಗಡೆ ಬರೋಷ್ಟೊತ್ತಿಗೆ 4 ಗಂಟೆ ಆಗಿತ್ತು ಕರೆಕ್ಟಾಗಿ.
ಹೊಟ್ಟೆ ನೋಡು.
ಆವಾಗ ಮಳೆ ಕೂಡ ಸ್ಟಾರ್ಟ್ ಆಯಿತು. ಅಲ್ಲೂ ಕೂಡ ಒಂದು ಓಲೋ ಬುಕ್ ಮಾಡಿ ಹಾಗೇನೆ ಕುತ್ಕೊಂಡಿದ್ವಿ. Hi friends, welcome back again. ಮನೆಗೆ ಬರೋಷ್ಟೊತ್ತಿಗೆ 5 ಗಂಟೆ ಆಯಿತು. ಬಂದು ಊಟ ತಿಂದು ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡ್ತಿದ್ವಿ. ಇವಾಗ ಕುತ್ಕೊಂಡಿದ್ದೀವಿ ಸ್ವಲ್ಪನೇ ಹಾಗೆ ಮಾತಾಡಿಕೊಂಡು. ನಾನು ಇವಾಗ ಮೇಲ್ಗಡೆ ಬಂದೆ, ಯಾಕಂದರೆ ಸ್ವಲ್ಪ ಫ್ರೆಶ್ ಅಪ್ ಆಗಿರಲಿಲ್ಲ ಅಂತ ಹೇಳಿ. ನಾವು ಹೋಗಿದ್ದು ಓಮ್ ಕಲೆಕ್ಷನ್ಗೆ. ಇದೆಲ್ಲ ಪೀಣ್ಯ ಏನೋ ಹೇಳಿದ್ರು, ಪೀಣ್ಯ NTTF ಅಂತ ಆ ಸ್ಟೇಜಲ್ಲೆಲ್ಲೋ ಬರುತ್ತೆ ಓಮ್ ಕಲೆಕ್ಷನ್. ಅಂದರೆ ಬೆಂಗಳೂರಲ್ಲಿ ಇರೋರಿಗೆ ಎಲ್ರಿಗೂ ಗೊತ್ತಿರುತ್ತೆ. ಅದೇ ಹೊಸ್ದಾಗಿ ಯಾರಾದರೂ ಹೋಗ್ಬೇಕು ಏನಾದರೂ ಪ್ಲ್ಯಾನ್ ಮಾಡ್ತಿದ್ರೆ ಖಂಡಿತವಾಗ್ಲೂ ಮಿಸ್ ಮಾಡದೆ ಹೋಗಿ, ಅಷ್ಟು ಚೆನ್ನಾಗಿದೆ ಮಕ್ಕಳಿಗೆಲ್ಲ ಬಟ್ಟೆಗಳು. ತುಂಬಾ ಚೀಪ್ ಆ್ಯಂಡ್ ಬೆಸ್ಟು. ಅದು ಬ್ರ್ಯಾಂಡ್ ಎಲ್ಲ, ಎಲ್ಲ ಟೀ ಶರ್ಟ್ಗಳೆಲ್ಲ ಬ್ರ್ಯಾಂಡ್ ಶರ್ಟ್, ಟೀ ಶರ್ಟ್ ಕ್ವಾಲಿಟಿನೂ ಚೆನ್ನಾಗಿದೆ. ಇನ್ನು ನಮ್ಮ ಶಿವಮೊಗ್ಗದ ವಿಶಾಲ್ ಮಾರ್ಟ್ಗೆ ಹೋಲಿಸ್ಕೊಂಡ್ರೆ ಇದೇ ಪ್ರೈಸ್ ಇದೆ, ಬಟ್ ಅದಕ್ಕಿಂತ ಇದು ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಓಮ್ ಕಲೆಕ್ಷನ್ ಅನ್ನೋದ್ರಲ್ಲಿ ತುಂಬಾ ವೆರೈಟಿ, ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇದೆ. ಬಟ್ ಶಾರ್ಟ್ಸು, ನೈಟ್ ಪ್ಯಾಂಟ್ ಆ ಥರ ಇದು ಯಾವುದೂ ಇರಲಿಲ್ಲ. ಆದರೆ ಟೀ ಶರ್ಟು, ಶರ್ಟ್ಗಳೆಲ್ಲ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ಪ್ರೈಸ್ ಕೂಡ ಅಷ್ಟೇ ಕಡಿಮೆ ಆಗಿದೆ. ಹಾಗೆ ಲೇಡೀಸಿಗೂ ಅಂತಲೂ ಇದೆ, ಬಟ್ ನನಗೆ ಅಲ್ಲಿ ಯಾವುದೂ ಅಷ್ಟೊಂದು ಇಷ್ಟ ಆಗಲಿಲ್ಲ. ಹಾಗೆ ನನ್ನ ಹಸ್ಬೆಂಡ್ ಒಂದು 2-3 ಟೀ ಶರ್ಟ್ ತೊಗೊಂಡ್ರು. ನನ್ನ ಮಗನಿಗೇ ಜಾಸ್ತಿ ಆಗಿದ್ದು ಆಲ್ಮೋಸ್ಟ್ ಒಂದು ಅವನದು ನನ್ನ ಹಸ್ಬೆಂಡು ಸೇರಿಸಿ ಇಬ್ಬರು, ನನ್ನ ಹಸ್ಬೆಂಡು 1000 ಏನೋ ಆಯಿತು ಅಷ್ಟೇ ಟೀ ಶರ್ಟ್, ಅಂದರೆ ಅವ್ರು ಶರ್ಟ್ ತೊಗೊಂಡ್ರು. ಅದು ಕೂಡ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಆಗಿರ್ಬೋದು, ಕಲರ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ನನ್ನ ಮಗನೂ ಜಾಸ್ತಿ ಆಗಿದ್ದು ಆಲ್ಮೋಸ್ಟ್ ಒಂದು 5.5 ಏನೋ ಆಯಿತು. ಅದ್ರ ಕ್ವಾಲಿಟಿ ಬಗ್ಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಟಾಪ್ ನಾಚ್ ಅಂತಲೇ ಹೇಳ್ಬೋದು. ನೀವು ಏನಾದರೂ ಪ್ಲ್ಯಾನ್ ಮಾಡ್ತಿದ್ರೆ ಮಕ್ಕಳಿಗೆ ಡೈಲಿ ವೇರ್ ಡ್ರೆಸ್ಸಸ್ ಎಲ್ಲ ಅಲ್ಲಿ ಹೋಗಿ ತರ್ಬೋದು, ವರ್ತಿದೆ. ಬಟ್ ಎಷ್ಟೇ ದೂರದಿಂದ ಹೋದ್ರೂ ಮಕ್ಕಳಿಗೆ ಬಟ್ಟೆ ಮಾತ್ರ ವರ್ತಿದೆ, ಅದು ಯಾವುದೇ ಥರ ಲಾಸ್ ಆಗಲ್ಲ, ತುಂಬಾ ಚೆನ್ನಾಗಿದೆ. ನಾವು ಆ್ಯಕ್ಚುಲಿ ಝುಡಿಯೋಗೆ ಹೋಗೋಣ ಅಂದ್ಕೊಂಡಿದ್ವಿ, ಇಲ್ಲೊಂದ್ಸತಿ ನೋಡ್ಕೊಬಂದು ಝುಡಿಯೋಗೆ ಹೋಗೋಣ ಅಂದ್ಕೊಂಡಿದ್ವಿ. ಆದರೆ ಇಲ್ಲೇ ತುಂಬಾ ಚೆನ್ನಾಗಿತ್ತು, ಇಲ್ಲೇ ಜಾಸ್ತಿ ಶಾಪಿಂಗ್ ಆಯಿತು. ಇನ್ನು ನಾನೊಂದು ಸ್ವಲ್ಪ ನೋಡಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ಇನ್ನು ಟೈಮ್ ಇದೆಯಲ್ಲ, ನಾಳೆ ಗಿಳೆ ಯಾವಾಗಾದರೂ ನೋಡಬೇಕು ಅಂದ್ಕೊಂಡಿದ್ದೀನಿ. ಇನ್ನು ಮನೆಗೆ ಬಂದಮೇಲೆ ಮಕ್ಕಳದು ತುಂಬ ಅಂದರೆ ತುಂಬ ಗಲಾಟೆ, ಹಾಗಾಗಿ ನಾನು ಯಾವುದೇ ಥರ ವ್ಲಾಗ್ಸ್ನ ಮಾಡೋದಕ್ಕೆ ಆಗ್ತಾಯಿಲ್ಲ. ನೋಡೋಣ, ಆದಷ್ಟು ಅಲ್ಲಿ ಇಲ್ಲಿ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ ಮಾತ್ರ ಖಂಡಿತವಾಗ್ಲೂ ತೊಗೊತೀನಿ. ಮಕ್ಕಳುಗಳು ಫುಲ್ಲು ಗಲಾಟೆ, ಹಾಗಾಗಿ ನಾನು ಅಷ್ಟಾಗಿ ವಿಡಿಯೋಸ್ ಎಲ್ಲ ಏನು ಮಾಡೋದಕ್ಕೆ ಹೋಗ್ತಾ ಇಲ್ಲ ಅಷ್ಟೇ. ಮತ್ತು ನೋಡಬೇಕು ಇನ್ನು ಏನೇನು ಪ್ಲ್ಯಾನ್ಸ್ ಇದೆ ಏನು ಅಂತ ಗೊತ್ತಿಲ್ಲ. ನಾಳೆ ಹೊರಗಡೆ ಹೋಗೋಣ ಅಂದ್ಕೊಂಡಿದ್ವಿ. ಇವಾಗ ಆ್ಯಕ್ಚುಲಿ ಬಂಡೆ ಮಹಾಕಾಳಿ ಅಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ವಿ, ಆದರೂ ಕೂಡ ಕ್ಯಾನ್ಸಲ್ ಆಯ್ತು. ಯಾಕಂದರೆ ಅಲ್ಲಿಗೋಗಿ ಬಂದೆ ಸ್ವಲ್ಪ ಸುಸ್ತು ಅನ್ನಿಸ್ತಿತ್ತು ಎಲ್ರಿಗೂ. ಅಂದರೆ ಟ್ರಾಫಿಕಲ್ಲಿ ಹೋಗಿ ಬರೋದಿದೆಯಲ್ಲ, ಅದರಲ್ಲೂ ಈ ಬೆಂಗಳೂರಲ್ಲಿ ಓಲೋ ಆಟೋ ಗೀಟೋ ಏನಾದರೂ ಬುಕ್ ಮಾಡ್ಕೊಂಡು ಟ್ಯಾಕ್ಸಿ ಬುಕ್ ಮಾಡಿಕೊಂಡ್ರೆ ತುಂಬಾ ಕಷ್ಟ. ಯಾಕಂದರೆ ಓನ್ ವೆಹಿಕಲ್ ಇದ್ದರೆ ಎಷ್ಟು ದೂರ ಆದರೂ ಹೋಗಿ ಬರ್ಬೋದು. ಇವರು ತುಂಬಾ ರೂಡಾಗಿ ನಡ್ಕೊತಾರೆ. ನಮಗಂತೂ ಒಂದು ಕ್ಯಾಬ್ ಬುಕ್ ಮಾಡ್ಕೊಂಡಿದ್ವಿ, ಅವರು ಮಕ್ಕಳನ್ನು ಸ್ವಲ್ಪ ತೊಡೆ ಮೇಲೆ ಕೂರಿಸ್ಕೊಂಡಿದ್ದಕ್ಕೂ ಅವರಾಗೇನೆ ಅವರು ಕ್ಯಾನ್ಸಲ್ ಮಾಡಿಬಿಟ್ರು ಟ್ಯಾಕ್ಸಿನ. ಅದೊಂದಾಯಿತು. ಆಮೇಲೆ ಇನ್ನೊಬ್ರದ್ದು ಬುಕ್ ಮಾಡಿದ್ವಿ, ಬಟ್ ಅದೇನೋ ಗೊತ್ತಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಮಲ್ಲೇಶ್ವರಂಗೆ ಅಂತ ಹೇಳಿ ಅದು ಡೆಸ್ಟಿನೇಷನ್ ತೋರಿಸ್ಬಿಟ್ಟಿದೆ. ಅವರು ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ನಾವು ಬಂದಿದ್ದೀವಿ ಅಂತ ಹೇಳಿ ನೀವು ಅಮೌಂಟ್ ಕೊಡಲೇಬೇಕು ಅಂತೇಳಿ ಅಮೌಂಟು ಎಷ್ಟಿದೆ ಅಂದರೆ ಎಷ್ಟಿರತ್ತೆ ಇಷ್ಟಂತ ಬಂದಿರುತ್ತಲ್ಲ ಆ್ಯಪ್ ಒಳಗಡೆನೆ ಅಷ್ಟನ್ನು ಪೇ ಮಾಡಿಸ್ಕೊಂಡು ಹೋದರು. ಹಾಗೆ ಇನ್ನೊಬ್ಬರು ಬಂದರು, ಅವ್ರು ನೋಡಿದ್ರೆ ಫುಲ್ಲು ರೂಡು.
ಎಷ್ಟು ಜನ ಇದ್ದೀರಾ ಹಂಗೆ ಹಿಂಗೆ ಅಂತ ಕೇಳ್ಕೊಂಡು ಏನೋ ಒಂದು ಸ್ವಲ್ಪ ಮಾತಾಡ್ಕೊಂಡು ಹೋಗ್ಬೋದು. ಆದರೆ ಇಲ್ಲಿ ಓಲೋ ಆಟೋದವರೆಲ್ಲ ತುಂಬಾ ರೂಡಾಗಿ ಬಿಹೇವ್ ಮಾಡ್ತಾರೆ. ಇದೊಂದು ತುಂಬ ಇಲ್ಲಿ ನಡೀತಿರುತ್ತೆ ಅನಿಸುತ್ತೆ, ನನಗೆ ಗೊತ್ತಿಲ್ಲ. ಬಟ್ ಓನ್ ವೆಹಿಕಲ್ಸ್ ಇದ್ದರೆ ಬೆಟರು. ಆ ಓಲೋ ಆಟೋಗಳಿಗೆ, ಕ್ಯಾಬ್ಗಳಿಗೆ ಹಾಕೋ ಅಮೌಂಟ್ನ ಡೀಸೆಲ್ ಪೆಟ್ರೋಲ್ ಹಾಕ್ಸ್ಕೊಂಡು ಆರಾಮಾಗಿ ಹೋಗ್ಬೋದು ಎಷ್ಟೇ ದೂರ ಆದ್ರೂ. ಆದರೆ ಇವ್ರುಗಳಿಗೆ ಮಾತ್ರ ತುಂಬ ಅಂದರೆ ತುಂಬ ಅಹಂಕಾರಿ ಥರ ಮಾತಾಡ್ತಾರೆ. ಅದೊಂದು ಬೇಜಾರಿದೆ ಅಷ್ಟೇ.
The next day.
ಇನ್ನು ನಾವು ಶನಿವಾರ ಹೋಗಿದ್ದು ಬಂಡೆ ಮಹಾಕಾಳಿ ದೇವಸ್ಥಾನಕ್ಕೆ. ತುಂಬ ದಿನದಿಂದ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊತಿದ್ದೆ, ಆದರೆ ಹೋಗೋದಕ್ಕೆ ಆಗ್ತಾ ಇರಲಿಲ್ಲ. ಬಂದಾಗೆಲ್ಲ ಹಾಗೇ ಒಂದು ದಿನಕ್ಕೆ ಇಲ್ಲ 2 ದಿನಕ್ಕೆ ಬಂದು ಹಾಗೆ ವಾಪಸ್ ಹೋಗ್ತಾಯಿದ್ವಿ. ಈ ಟೈಮು ಏನೇ ಆಗಲಿ ಮಿಸ್ ಮಾಡದೆ ಹೋಗೋದು ಬೇಡ ಅಂತೇಳಿ ಹೋದ್ವಿ. ಅಂದರೆ ಅಕ್ಕ ಅವರೆಲ್ಲ ಹೋಗಬೇಕು ಅಂತಿದ್ರು, ಜೊತೆಗೆ ನಾನು ಕೂಡ ಕರ್ಕೊಂಡು ಹೋಗಿದ್ರು. ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿದೆ. ಹಾಗೆ ನಮಗೆ ಡೈರೆಕ್ಟ್ ದರ್ಶನ ಕೂಡ ಸಿಕ್ಕಿತ್ತು. ಹಾಗೆ ಅಲ್ಲಿ ನೋಡೋದಕ್ಕೆ ವಾತಾವರಣ ಆಗಿರ್ಬೋದು, ಅದೇನೋ ಒಂಥರ ವೈಬ್ಸೇ ಚೆನ್ನಾಗಿದೆ ಆ ದೇವಸ್ಥಾನದಲ್ಲಿ. ಹಾಗೆಯೇ ಅಲ್ಲಿ ಎಷ್ಟೋ ಲಕ್ಷ ಸಾವಿರಾರು ಜನಕ್ಕೆ ಊಟ ಕೂಡ ಆಯಿತು. ನಾವು ಕೂಡ ಊಟ ಎಲ್ಲ ಮಾಡಿದ್ವಿ. ಅಂದರೆ ದೇವಸ್ಥಾನದ ಪ್ರಸಾದ ಸಿಗೋದು ಸುಮ್ಮನೆ ಅಲ್ಲ, ಯಾಕಂದರೆ ಎಲ್ರಿಗೂ ಸಿಗೋದಿಲ್ಲ, ಸಿಗುತ್ತೆ ಬಟ್ ಅಂದರೆ ಹೋದಾಗೆಲ್ಲ ಸಿಗಬೇಕು ಅನ್ನೋದು ಇರೋದಿಲ್ಲ. ಒಬ್ಬೊಬ್ರಿಗೆ ಇದ್ರೂ ಅದನ್ನು ತಿನ್ನೋದಕ್ಕಾಗೋದಿಲ್ಲ. ಹಾಗೆಯೇ ಇನ್ನು ಸಂಜೆ ಮನೆಗೆ ಬಂದು ಮತ್ತೆ ರೆಸ್ಟ್ ಮಾಡಿ ನಾವು ಹೋಗಿದ್ದು ಮಲ್ಲೇಶ್ವರಂ 8 ಬ್ಲಾಕಿಗೆ. ಸ್ವಲ್ಪ ಹಾಗೆ ಮತ್ತೆ ಸ್ಟ್ರೀಟ್ ಶಾಪಿಂಗ್ ಮಾಡೋಣ ಅಂತೇಳಿ ಹೋದ್ವಿ. ಹಾಗೆಯೇ ಅಲ್ಲೇ ಒಂದು ಆಶಾ ಸ್ವೀಟ್ಸಲ್ಲಿ ಹೋಗ್ಬಿಟ್ಟು ಸುಮ್ಮನೆ ಬಾದಾಮಿ ಮಿಲ್ಕ್ ಕುಡ್ಕೊಂಬರೋಣ ಅಂತ ಹೇಳಿ, ಅಂದರೆ ಎಲ್ರಿಗೂ ಸ್ವಲ್ಪ ಏನಾದರೂ ತಿನ್ನಬೇಕು ಸ್ನ್ಯಾಕ್ಸ್ ಥರ ಅನಿಸ್ತಿತ್ತು. ಆದರೆ ಚಕೋರಿ ಆ ಥರದ್ದೆಲ್ಲ ಯಾರಿಗೂ ತಿನ್ನೋಕೆ ಇಷ್ಟ ಇರಲಿಲ್ಲ. ಸರಿ ಅಂತ ಹೇಳಿ ಬಾದಾಮಿ ಹಾಲು ಕುಡ್ಕೊಂಡು ಮನೆಗೆ ಬಂದ್ವಿ. ಆ್ಯಂಡ್ ಇದಾಗಿತ್ತು ಇವತ್ತಿನ ವ್ಲಾಗ್.